ಈ ನಿನ್ನೆದೆಯ ತುಂಬು ಪ್ರೀತಿಯ ನೀ ಮುಚ್ಚಿಡಬೇಡ ಕಣೋ, ಈ ಮೌನವನು ಇನ್ನು ತಾಳೆನು ಬಾ ಹೇಳಿಬಿಡು ಎಲ್ಲವನು. ಸದ್ದೆ ಇಲ್ಲದೆ ಗೊತ್ತೇ ಆಗದೆ ಹುಟ್ಟಿ ಬಂದ ಪ್ರೀತಿದು, ನೀ ನಂಗೆ ಬಲು ಇಷ್ಟ ಎನ್ನಲು ಈ ನನ್ನೆದೆಯು ಕಾದಿಹುದು. ನೀನೇ ಹೇಳು ಬಾ, ನೀನೇ ಹೇಳು ಬಾ, ಹೇಗೆ ಎಲ್ಲ ಹೇಳೋದು ನಾನು ನಿನಗೆ. ಬಚ್ಚಿಕೋ ನಿನ್ನಲಿ ನಿನ್ನೆದೇ ಗೂಡಲಿ ಗುಬ್ಬಿಯ ಹಾಗೆ ನಾ ಇರುವೆನು ನಿನ್ನಲಿ. ತುಂಬಿಕೋ ನಿನ್ನಲಿ ಪ್ರೀತಿಯ ಚಿಪ್ಪಲಿ ಸ್ವಾತಿಯ ಮುತ್ತು ನಾಗುವೆ ನಿನ್ನಲಿ. ಕಣ್ಣರೆಪ್ಪೆಯ ಹಾಗೇನೆ ಕಾಪಾಡಿಕೋ, ಪ್ರತಿ ಮಿಡಿತಕ್ಕೂ ನೀ ನನ್ನ ನೆನಪಿಟ್ಟುಕೋ, ಎಂದು ಎಂದೆಂದು ನೀ ನನ್ನ ಜೊತೆ ಸೇರಿಕೋ. ಸೇರ್ತೀಯಲ್ವಾ? ಬಚ್ಚಿಕೋ ನನ್ನಲಿ ಗುಬ್ಬಿಯ ಹಾಗೆ ನಾ ನಿನ್ನಲಿ. ಅಂಗೈಲಿ ದಿನ ನಿನ್ನ ಹೆಸರನು ನನ್ನ ಹೆಸರ ಜೊತೆ ನಾ ಬರೆದೆ, ಅಂಗೈಲಿ ಅದು ಅಳಿಸಿ ಹೋದರೂ ನನ್ನೆದೆಯೊಳಗೆ ನೀನಿಳಿದೆ. ಓದೋಕೆ ದಿನ ಕುಳಿತುಕೊಂಡರೆ ಪುಸ್ತಕದಲ್ಲೂ ನೀನೇನೆ, ದಾರೀಲಿ ನನಗ್ಯಾರು ಕಾಣರು ಕಂಡೆ ಎಲ್ಲೂ ನಿನ್ನನ್ನೇ. ನಿನ್ನ ನೋಡಲು ಮಾತು ಆಡಲು ನನ್ನ ಜೀವ ಕಾಯೋದು ಹಗಲು ಇರುಳು. ಬಚ್ಚಿಕೋ ನಿನ್ನಲಿ ನಿನ್ನೆದೇ ಗೂಡಲಿ ಗುಬ್ಬಿಯ ಹಾಗೆ ನಾ ಇರುವೆನು ನಿನ್ನಲಿ.